ನಮಸ್ಕಾರ ವೀಕ್ಷಕರೇ, ನಮ್ಮದೇ ಚಾನೆಲ್ಗೆ ಸ್ವಾಗತ.
ನಮಸ್ಕಾರ.
ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ನಮ್ಮೆಲ್ಲರಿಗೂ ಕೂಡ ಜನಮಾನಸದಲ್ಲಿ ಮನುಷ್ಯನಲ್ಲಿ ನೆಲೆಸಿರುವಂಥ ದಿನ ಮತ್ತು ಆ ತಾರೀಕು ಅಂತ ಹೇಳಿದ್ರೆ ಕರ್ನಾಟಕದ ಬಿಟ್ಟು ಹೊರಭಾಗದಲ್ಲೂ ಕೂಡ ಸಂಭ್ರಮದ ವಾತಾವರಣ. ಏನು ಈ ರೀತಿ ಹೇಳ್ತಾ ಇದ್ದೀರಾ ಅಂತ ನೀವು ಅನ್ನಿಸ್ತಾ ಇರ್ಬೋದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೇನೆ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಟ, ಕಲಾವಿದರು ಆದಂಥ, ಚಿತ್ರಕಂಡ ಅತ್ಯಂತ ಅದ್ಭುತವಾದಂಥ ನಟ, ಇಡೀ ಚಿತ್ರರಂಗವೇ ಪ್ರೀತಿಯಿಂದ ಅಪ್ಕೊಂಡಂಥ ನಟ ಯಾರು ಅಂತ ಈಗ ನೀವು ಊಹಿಸಿ ಮಾಡಿರ್ಬೋದು ಅಂತ ಅಂದ್ಕೊಳ್ತೇನೆ.
ಓ, ಗೊತ್ತಾಯ್ತು.
ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಆರಾಧ್ಯ ದೈವ, ಅಭಿಮಾನಿಗಳ ದೈವ ಅಂತಲೇ ಕೂಡ ಹೇಳ್ಬೋದು. ಅದೇ ಡಾಕ್ಟರ್ ವಿಷ್ಣುವರ್ಧನ್ ಅವರು, ಸಾಹಸ ಸಿಂಹ, ನಟ, ಅಭಿನಯ ಭಾರ್ಗವ, ಈ ರೀತಿ ಅನೇಕ ಬಿರುದುಗಳನ್ನು ಪಡೆದು ಅಭಿಮಾನಿಗಳ ಮನಸ್ಸಿನಲ್ಲಿ ಇಂದಿಗೂ ಕೂಡ ಹಸಿರಾಗಿ ಇರುವಂಥ ನಟ ಅಂತಲೇ ಕೂಡ ಹೇಳ್ಬೋದು. ಇಂಥ ನಟರನ್ನು ನಾವು ಹದಿನೆಂಟನೇ ತಾರೀಕು ಎಪ್ಪತ್ತ ಐದು ವರ್ಷಗಳು ಪೂರ್ಣ ಆಗ್ತಾ ಇದೆ. ಅವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಅವರ ಅಭಿಮಾನಿಯಾದಂಥ ರವಿ ಪ್ರಸಾದ್ ಕಹಳೆ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಮನದಾಳದ ಮಾತನ್ನು ಆಡ್ತಾರೆ, ಅವರ ಬಗ್ಗೆ ಇರುವಂಥ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಆತ್ಮೀಯದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ ಸಂಪತ್ ಅವರೇ, ತುಂಬ ಸಂತೋಷದ ವಿಚಾರ. ನನ್ನ ಬಾಲ್ಯದ ಗುರುಗಳೇ ಅಂತ ನಾನು ನೆನೆಸ್ತೀನಿ. ನಾನು ಬಾಲ್ಯದಿಂದನೂ ವಿಷ್ಣು ಅಭಿಮಾನಿ ಅಂದರೆ ತಪ್ಪಾಗಲಾರ್ದು. ವಿಷ್ಣು ಅಂದರೆ ಎಲ್ಲಿಲ್ಲದ ಸಂತೋಷ ಮತ್ತು ಆನಂದ. ಅದು ಇವತ್ತು ನನ್ನನ್ನು ಪರಿಚಯಕ್ಕೆ ನೀವು ನನ್ನ ಮನದಾಳದ ಮಾತಾಡಿಸೋದು ನನ್ನ ಒಂದು ಪುಣ್ಯ ಅಂತ. ಅದು ಎಪ್ಪತ್ತೈದನೇ ವರ್ಷದ ಇತಿಹಾಸದಲ್ಲಿ ನನ್ನನ್ನು ಇಂಟ್ರೂ ಮಾಡಿರೋದು ನನ್ನ ಸೌಭಾಗ್ಯವೇ ಸರಿ. ವಿಷ್ಣುವರ್ಧನ್ ಅಂದರೆ ಅದು ಬರೋ ಒಂದು ಶಕ್ತಿ, ಅದೊಂದು ಶಕ್ತಿ. ಅವ್ರನ್ನ ನಾನು ನೋಡಿದ್ದು ಎರಡು ಸಾವಿರದ ಹದಿಮೂರು ಯಜಮಾನ್ ಚಲನಚಿತ್ರರಂಗದ ಶತದಿನೋತ್ಸವ ನಡೆಯುವಂಥ ಸಂದರ್ಭದಲ್ಲಿ ಚಾಮರಾಜನಗರದ ಗುರು ರಾಘವೇಂದ್ರ ಥಿಯೇಟ್ರಿಗೆ ಬರ್ತಾರೆ. ಆಗ ಚಾಮರಾಜನಗರದ ಕಣ್ಣಾರ ಕಂಡಂಥ ನಾನು ನೋಡಿ ನನಗೆ ತುಂಬ ಸಂತೋಷ ಆಗುತ್ತೆ. ಆಗ ಇಲ್ಲಿ ಚಿತ್ರಮಂದಿರದ ಮಾಲೀಕರಾದಂತಹ ನಮ್ಮ ಇವರಿದ್ರು, ನಮ್ಮ ಅಣ್ಣ ಅಣ್ಣವರು ಯಾರು ಮಾಲೀಕರು, ಅವರು ಬಾರೋ ಅಂತ ಕರೆದಾಗ ನಾನು ಮತ್ತು ಅಶ್ವಥ್ ಕುಮಾರ್ ಪತ್ರಕರ್ತರು ಜೊತೆಲಿ ಹೋಗ್ತೀವಿ. ಆವಾಗ ತುಂಬ ಸಂತೋಷ. ಕಣ್ಣಾರ ನೋಡಿ ಚಾಮರಾಜನಗರದ ಅಭಿಮಾನದಿಂದ ಅವರಿಗೆ ಕನ್ನಡ ಸಂಘದ ಪರವಾಗಿ ಡಾಕ್ಟ್ರೇಟ್ ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ. ಅದು ಚಾಮರಾಜನಗರ ಜಿಲ್ಲೆಯಲ್ಲಿ ಸಿದ್ಧಲಿಂಗಯ್ಯನವರು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಅವರಿಗೆ ಪ್ರದಾನ ಮಾಡ್ತಾರೆ. ಆವಾಗ ನಾನು ಸಹ ಭಾಗವಹಿಸಿದ್ದು ನನ್ನ ಪುಣ್ಯ. ವಿಷ್ಣುವರ್ಧನ್ ಅಂದರೆ ಅವರ ಒಂದು ಕೈ ಕೈಬಳೆ ನೋಡದೆ ಒಂದು ಸಂತೋಷದ ವಿಚಾರ. ಎಪ್ಪತ್ತೈದರ ಪುಣ್ಯ ಸಂದ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರಿಗೆ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಅಂತಲೂ ಸಹ ಬಿರುದುಗಾಂಕಿಗೆ ಈಗ ಶಿಫಾರಸು ಮಾಡಿರೋದು ಸಹ ತುಂಬ ಸಂತೋಷದ ವಿಚಾರ. ಆದರೂ ವಿಷ್ಣುವರ್ಧನ್ ಅವರು ಯಾರನ್ನಾರು ನೆನೆಸ್ಕೊ ಕಣ್ಣಾರ ನೋಡಿಬಿಟ್ರೆ ಬಿಡ್ತಿರಲಿಲ್ಲ ಅವರು. ಏಯ್ ಬಾರೋ ಹೋಗೋ ಬಾರೋ ಅನ್ನೋ ಸಂಸ್ಕೃತಿಯನ್ನು ಅವ್ರನ್ನ ಅಂಬರೀಷು ಮತ್ತು ಜೊತೆಯಲ್ಲೂ ನಾವು ಸಹ ಬೆಂಗಳೂರಿಗೆ ಹೋದಾಗ ಭೇಟಿಯಾಗಿದೆ. ಅವ್ರ ಮನೆಯಲ್ಲಿ ಒಂದು ಜಯನಗರದಲ್ಲಿ ಒಂದು ನಿವಾಸಕ್ಕೆ ಒಂದು ಹೆಸರಿದೆ, ವಲ್ಮೀಕ ನಿವಾಸ ಅಂತ. ಅದಕ್ಕೆ ಒಂದು ಅರ್ಥ ಕೇಳ್ತಾರೆ. ಆಗ ವಲ್ಮೀಕ ಅಂದರೆ ಹುತ್ತ, ಅಲ್ಲಿರೋದು ನಾಗರಹಾವು. ಆ ವಿಷ್ಣುವರ್ಧನ್ ಅವರು ಫಸ್ಟ್ನೇ ಸಿನಿಮಾ ವಂಶವೃಕ್ಷ ಆಗುತ್ತೆ, ಅದು ರಿಲೀಸ್ ಆಗೋದಿಲ್ಲ. ಆದರೆ ನಾಗರಹಾವಿನ ಮುಂದೆ ಯಂಗ್ರಿ ಯಂಗ್ಮ್ಯಾನ್ ಆಗಿ ಹೊರಹೊಮ್ತಾರೆ. ಅದು ಕರ್ನಾಟಕದ ಉದ್ದಗಲಕ್ಕೂ ತುಂಬ ಸಂತೋಷದ ವಿಚಾರ. ವಿಷ್ಣು ಅಂದರೆ ಒಂಥರ ರೋಮಾಂಚನ ನಮಗೆ. ವಿಷ್ಣು ಅಂದರೆ ಕಣ್ಣಾರ ಕಂಡದ ಸೌಭಾಗ್ಯ. ಅವರ ಜೊತೆ ನಾವು ಕಾಲ ಕಳೆದವಲ್ಲ ಅನ್ನೋದೇ ಒಂದು ಸಂತೋಷದ ವಿಚಾರ. ಇವತ್ತು ವಿಷ್ಣುವರ್ಧನ್ ಅವರು ನಮ್ಮೊಂದಿಗೆ ಇಲ್ಲ, ಆದರೂ ಅವರನ್ನು ಅಭಿನಯಿಸಿರುವಂತಹ ಎಲ್ಲ ಸಾಹಸ ಸಿಂಹ ಅಂದರೆ ವಿಷ್ಣುವರ್ಧನ್. ಅಭಿನಯ ಭಾರ್ಗವ ಅಂದರೆ ಎಂಥ ಸುಂದರವಾದ ನಟ ಅಂದರೆ ಭಾರತೀಯ ಚಿತ್ರರಂಗದಲ್ಲೇ ಅಂಥ ಸುಂದರವಾದ ನಟನ ನಾವು ಕಾಣೋದಕ್ಕೆ ಎಂದೂ ಕಾಣೋಕ್ಕೆ ಸಾಧ್ಯವಿಲ್ಲ. ವಿಷ್ಣು ವಿಷ್ಣುಗೆ ಸಾಟಿ. ಅವರು ಯಾವುದೇ ಭಾಷೆಗೆ ತುಂಬ ಹೆಚ್ಚಿನ ಒತ್ತು ಕೊಟ್ಟರು ಸಹ ಅವರ ಪ್ರೀತಿಯಿಂದ ಭಾರತೀಯ ಭಾಷೆಯಲ್ಲಿ ನಾವು ಚಲ ಚಲನಚಿತ್ರರಂಗದಲ್ಲಿ ನಮಗೆ ಎಲ್ಲೇ ಇಲ್ಲ, ಎಲ್ಲೇನೇ ಇಲ್ಲ. ಕನ್ನಡ ಆಗ್ಬೋದು, ತಮಿಳು, ಎಲ್ಲ ಭಾಷೆಲೂ. ಆದರೆ ಕನ್ನಡಕ್ಕೆ ಭಾಳ ಮರ್ಯಾದೆಯನ್ನು ಕೊಟ್ಟು ಮತ್ತು ಅವ್ರಿಗೆ ಮಹಿಳೆಯರ ಕಂಡ್ರೆ ಭಾಳ ಪ್ರೀತಿ, ಗೌರವ, ತಾಯಿ ಸಮಾನದಿಂದ ನೋಡ್ತಿದ್ದನ್ನು ನಾವು ಕಣ್ಣಾರ ಕಂಡಿರ್ತೀವಿ. ಅವ ಅಂಥ ಮಹಾನ್ ಚೇತನವನ್ನು ನಾವು ಇವತ್ತು ನೆನೆಸ್ಕೊಳ್ಳೋದು ನಮ್ಮ ಸೌಭಾಗ್ಯ ಅಂದರೆ ತಪ್ಪಾಗಲಾರದು. ವಿಷ್ಣುವರ್ಧನ್ರವರು ನಮ್ಮೊಂದಿಗೆ ಇಲ್ಲದಿರಬಹುದು, ಆದರೆ ಅವರು ಆದರ್ಶ ನಟ, ಇತರರಿಗೆ ಮಾದರಿಯಾಗಿ ಪ್ರತಿ ಒಂದು ಮನೆ ಮನೆಗಳಲ್ಲೂ ಸಹ ಅವರು ಇರುವುದನ್ನು ನಾವು ಕಾಣದ ಕಾಣುವುದನ್ನು ಕಾಣ್ತಾ ಇದ್ದೀವಿ.
ಸ ಸರ್, ಈಗ ವಿಷ್ಣು ಸರ್ ಅಂತ ಹೇಳಿದ್ರೆ ಆ, ಅಂದಿನ ಕಾಲಕ್ಕೆ ಅಂದರೆ ಸುಮಾರು ಎಪ್ಪತ್ತು ಅರವತ್ತರ ದಶಕದಲ್ಲಿ ಒಂದು ಅಮೋಘವಾದಂಥ ನಟನೆಯನ್ನು ಮಾಡುವಂಥ ಕಲಾವಿದ ಅನ್ನುವಂಥದ್ದು ಕೂಡ ಇತ್ತು.
ಎಪ್ಪತ್ತೆಂಬತ್ತು
ನೋಡಲಿಕ್ಕೂ ಕೂಡ ಅವರು ಸುರದ್ರೂಪಿ, ಒಳ್ಳೆಯ ಸುಂದರ ಮೈಕಟ್ಟನ್ನು, ಸುಂದರವಾದಂಥ ಮುಖವನ್ನು ಹೊಂದಿದಂಥವ್ರು, ಜೊತೆಗೆ ಗಾಯಕರು ಕೂಡ ಆದಂಥವ್ರು.
ಹೌದು
ಆ- ಆ ದಿನಗಳಿಗೆ ಹೋಲಿಸ್ಕೊಂಡ್ರೆ ಅಂದಿನ ಆ, ಹುಡುಗಿಯರ ಮನಸ್ಸನ್ನು ಗೆದ್ದ ಚೋರ ಅಂತಲೇ ಕೂಡ ಹೇಳ್ಬೋದು.
ಹೌದು ಹೌದು
ಯಾಕೆಂದರೆ ಅಷ್ಟೊಂದು ವಿಷ್ಣು ಅಂತ ಹೇಳಿದ್ರೆ ಆ, ಹೆಚ್ಚು ಪಾಲು ಸಿನಿಮಾಗಳಲ್ಲಿ ಮಹಿಳೆಯರೇ ಮತ್ತು ಹುಡುಗಿಯರೇ ಇರ್ತಾಯಿದ್ರು.
ಹೌದು.
ಸೊ ಇಂದಿನ ಸದಾಭಿರುಚಿ ಚಿತ್ರಗಳನ್ನು ಕೊಟ್ಟಂಥ ಸಂದರ್ಭಗಳನ್ನು ನೋಡ್ತಾ ಇದ್ರೆ, ಈಗಿನ ಚಿತ್ರಗಳನ್ನು ನಾವು ಅಂದಿನ ಚಿತ್ರಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ವಿಷ್ಣು ಸರ್ ಅವರು ಬಹಳಷ್ಟು ಆ, ಸಮಾಜಕ್ಕೆ ಒಂದು ಮೆಸೇಜನ್ನು ಕೊಡುವಂಥದ್ದು ಮತ್ತು ಎಲ್ಲರಲ್ಲೂ ಕೂಡ ಒಂದು ಗೌರವವನ್ನು ತಂದುಕೊಡುವಂಥ ಪಾತ್ರಗಳಲ್ಲಿ ಹೆಚ್ಚು ಪಾಲು ನಟಿಸಿರುವಂಥದ್ದು. ಸೊ ಈಗಿನ ಮತ್ತು ಆಗಿನ ಎರಡೂ ಚಿತ್ರಗಳನ್ನು ಗಮನಿಸ್ತಾ ಹೋದರೆ ಇಂದಿನ ಯುವ ಕಲಾವಿದರಿಗೆ, ನಟನೆ ಮಾಡುವಂಥ ಯುವ ಕಲಾವಿದರಿಗೆ ಏನು ಹೇಳಕ್ಕೆ ಬಯಸ್ಬೋದು?
ಹಾಂ, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಅಂದರೆ ಎಪ್ಪತ್ತರ ದಶಕದಲ್ಲಿ ವಿಷ್ಣುವರ್ಧನ್ ಅವರು ಎಂಟ್ರಿ ಆದಾಗ ಅದು ಯಂಗ್ರಿ ಯಂಗ್ ಮ್ಯಾನ್ ಆಗಿದ್ರು ಸಹ ಅವರು ಸಾಮಾಜಿಕ ಕಳಕಳಿ ಇದ್ದಂಥ ಚಲನಚಿತ್ರಗಳು ಮತ್ತು ಅರ್ಥಗರ್ಭಿತವಾಗಿದ್ದಂಥ ಚಲನಚಿತ್ರ ಜೊತೆಗೆ ಕತೆಗೆ ಸಂಬಂಧಪಟ್ಟಂಥ ಹಾಡುಗಳನ್ನು ಸಹ ಪೂರ್ವಕ ಕಾಣ್ತಾ ಇದ್ವಿ. ಅವತ್ತು ನಲವತ್ತು ಐವತ್ತು ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಉಳಿಯುವಂಥ ನಟರುಗಳನ್ನ ನಾವು ಕಾಣ್ತಾ ಇದ್ದೀವಿ. ಅದು ಆ ಸಾಲಿನಲ್ಲಿ ವಿಷ್ಣುವರ್ಧನ್ ರವರು ತುಂಬ ಅದೃಷ್ಟವಂತರು ಅಂದರೆ ತಪ್ಪಾಗಲಾರದು. ಪುಟ್ಟಣ್ಣನವರು ಅವರ ಒಂದು ಗರಡಿಯಲ್ಲಿ ಬೆಳೆದಂಥ ಮಹಾನ್ ಚೇತನ ಅಂದರೆ ತಪ್ಪಾಗಲಾರದು. ಅವರು ಇಂದಿಗೂ ಸಹ ಇನ್ನೂ ನಲವತ್ತು ವರ್ಷಗಳ ಕಾಲ ವಿಷ್ಣುವರ್ಧನ್ ಚಲನಚಿತ್ರಗಳು ನ ನೋಡಲು ಅದಕ್ಕೆ ಸಂಬಂಧ ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ಸಂಭಾಷಣೆ ಇರ್ಬೋದು, ಅವ್ರು ತಕ್ಕಂಥ ಇದ್ದಂತಹ ಸಂಕಲನಕಾರರು, ನಿರ್ದೇಶಕರುಗಳು, ಸಾಹಿತ್ಯಗಾರರನ್ನ ನಾವು ಗಮನಿಸಿದಾಗ ಅಂಥ ಸಾಹಿತ್ಯಗಳು ಇಂದಿಗೂ ಜೀವಂತವಾಗಿದೆಯಲ್ಲ, ಅವರ ಸ ಹಾಡುಗಳು ಎಷ್ಟೋ ಜೀವನಕ್ಕೆ ಅಳವಡಿಸ್ಕೊಂಡಿದ್ದಾರೆ. ಅಂಥ ಸಿನಿಮಾಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಇಂದಿಗೂ ಸಹ ಅಂದಿನ ಕಾಲದ ಯುವಕರು ಎಲ್ಲರೂ ಸಹ ಬಾಳ್ತಾ ಇದ್ದಾರೆ ಜೀವನಕ್ಕೆ ಅನಿಸ್ಕೊಂಡು. ಇಂದಿನ ನಟರು ಅವರಿಗೆ ಮಾದರಿಯಾಗಿದ್ದನ್ನು ನಾವು ಕಾಣ್ತಾ ಇಲ್ಲ. ಎಲ್ಲೋ ಚಲನಚಿತ್ರನ ಶೂಟಿಂಗ್ ನಡೀತದೆ, ಎಲ್ಲೋ ಹಾಡುಗಳು ಬರೀತಾರೆ, ಯಾವುದನ್ನೋ ತಂದಾಕುವಂಥ ಸ್ಥಿತಿಯನ್ನು ಇವತ್ತು ನಾವು ಕಾಣ್ತಾ ಇದ್ದೀವಿ. ಅಂಥ ಅರ್ಥಗರ್ಭಿತವಾದ ಸಾಹಿತ್ಯಗಳು ನಮ್ಮ ಕನ್ನಡದಲ್ಲಿ ಇದೆ, ಅದನ್ನು ಹುಡುಕಿ ತೆಗಿಬೇಕು ಹೊರತು ಇವತ್ತು ಎಲ್ಲ ವಾಣಿಜ್ಯದ ತನ್ನ ವಾಣಿಜ್ಯದಿಂದ ಬದುಕ್ತಾರೆ. ಅಂದು ಬದುಕಿಗೋಸ್ಕರ ಚಲನಚಿತ್ರಗಳನ್ನು ನಾವು ಕಾಣ್ತಾ ಇದ್ದನ್ನು ನಾವು ಕಾಣ್ತಿದ್ದೀವಿ. ಅಂದರೂ ಪ್ರತಿಯೊಬ್ಬ ಹುಡುಗಿರಂತಂತಲ್ಲ, ಪ್ರತಿಯೊಬ್ಬ ಮನಸ್ಸಿನಲ್ಲೂ ವಿಷ್ಣುವರ್ಧನ್ ಅವರು ಅಚ್ ಅಚ್ಚಳಿಯದೆ ಉಳಿತಿದ್ದನ್ನು ನಾವು ಮಾದರಿಯಾಗಿ ಇವತ್ತು ಕಾಣ್ತೀವಿ. ಇವತ್ತಿಂದ ಬರ್ತಾರೆ, ನಾಳೆ ಹೋಗ್ತಾರೆ, ಇವತ್ತು ಯಾರೋ ನಟರಾಗಿ ಇರ್ತಾರೆ, ಆದರೆ ಕನ್ನಡ ಚಿತ್ರರಂಗ ಎತ್ತ ಸಾಗ್ತಾ ಇದೆ ಅನ್ನೋದನ್ನು ನಮಗೆ ಇವತ್ತು ದುಃಖದ ಸಂಗತಿಯಾಗೋದನ್ನ ಕಾಣ್ತಾ ಇದ್ದೀವಿ. ಕನ್ನಡ ಚಿತ್ರರಂಗ ಉಳಿಸುವ ನಿಟ್ಟಿನಲ್ಲಿ ಯಾರೋ ಬಂದರು ಹೋದರು, ಇವತ್ತು ಗೊತ್ತೇ ಇಲ್ಲ. ಇವತ್ತು ಎಂತೆಂಥ ನಟರುಗಳು ಬರ್ತಾರೆ, ಅವ್ರ ಹೆಸರುಗಳೇ ಚಲನಚಿತ್ರದಿಂದ ಈಚೆಗೆ ಬರಗಟ್ಟೆ ಮಾಡ್ತಾಗಿರ್ತವೆ. ಆದರೆ ಅಂದು ನಲ್ವತ್ತು ವರ್ಷ ಒಬ್ಬರು ಹೀರೋ ಹೀರೋ ಮತ್ತು ಸಹ ನಟಿಯರು ಜೊತೆಗೆ ಸಾಥ್ ಕೊಟ್ಟಂಥವ್ರನ್ನ ನಾವು ನಲವತ್ತು ವರ್ಷ ನಾವು ಇಂದಿಗೂ ನಾವು ಮರೆಯ ಮರೆಯೋಕ್ಕೆ ಸಾಧ್ಯವಿಲ್ಲ. ಭಾರತಿ ಆಗ್ಬೋದು, ವಿಷ್ಣುವರ್ಧನ್ ಜೊತೆ ನಟಿಸಿರುವಂಥ ಎಲ್ಲ ನಟ ನಟಿಯರು ಸಹ ಗೌರವ ನಟರು, ತಂದೆ ತಾಯಿ ತಂದೆ ಪಾತ್ರ ಮಾಡಿದಂಥ ಸಹ ನಟರುಗಳನ್ನೂ ಸಹ ಇಂದು ನಾವು ನಲವತ್ತು ವರ್ಷಗಳ ಕಾಲ ಇಂತಿಂಥ ಚಿತ್ರದಲ್ಲಿ ನೆನೆಸಿದ್ದಾರೆ ಅಂತ ನಾವು ನೆನೆಸ್ಕೋತೀವಿ. ಆದರೆ ಇವತ್ತು ಯಾರು ಬಂದರು ಯಾರು ಹೋದರು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇವೆ.
ಸರ್, ಈಗ ಕೊನೆಯದಾಗಿ ವಿಷ್ಣುವಿನ ಅಭಿಮಾನಿಯಾಗಿ ಎರಡು ಮಾತು ಲಾಸ್ಟ್ ಕೇಳೋದಾದ್ರೆ ಏನು ಹೇಳ್ತೀರಿ?
ವಿಷ್ಣುವರ್ಧನ್ ಅಭಿಮಾನಿಯಾಗಿ ಅಂತಂದರೆ ಅವರು ಯಾವತ್ತು ನಾವು ನಮ್ಮನ್ನು ಮನ ಹೃದಯನ ಗೆದ್ದಂಥ ಮಹಾನ್ ವಿಷ್ಣು ಎಂದೂ ಅಳಿಸೋಕ್ಕೆ ಸಾಧ್ಯವೇ ಇಲ್ಲ. ಇನ್ನೂ ಇನ್ನೂ ಹತ್ತು ವರ್ಷ ಅಲ್ಲ, ನೂರು ವರ್ಷಗಳ ಕಾಲ ವಿಷ್ಣು ವಿಷ್ಣುವಾಗೇ ಇರ್ತಾರೆ. ಆದರೆ ಒಂದು ಅವರ ಕಾಕತಾಳ ಏನಪ್ಪ ಅಂದರೆ, ಜಿಮ್ಮಿಗಲ್ಲಿ ಒಂದು ಹಾಡಿದೆ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚಕ್ಕೆ ಅಂತ. ಆದರೆ ಕಾಕತಾಳಿ ಏನು, ಅವರನ್ನು ಅವರ ಸಮಾಧಿಯಾದ ಸ್ಥಳದಲ್ಲಿ ಆ ಜಾಗನೂ ಇಲ್ಲದೇನೆ ಕೆಡುವುದು ಮಾತ್ರ ದುರಂತದ ಪ್ರಶ್ನೆ. ಆದರೂ ಆ ಕರ್ನಾಟಕ ಸರ್ಕಾರ ಅಷ್ಟು ಅವ್ರನ್ನ ಸುಟ್ಟು ದಹನ ಮಾಡಿರುವಂಥ ಸ್ಥಳ ಅವ್ರ ಸ್ಮಾರಕ ಆಗಬೇಕು ಅನ್ನೋ ಇದೇ ಸ್ಥಿತಿಯಲ್ಲಿ ಅವರು ಅಜರಾಮರಾಗಿ ಉಳಿಯೋದಕ್ಕೆ ನಡ್ಕೋಬೇಕು. ಅವರ ಪ್ರೀತಿಯಿಂದ ಅವ್ರೇನೋ ಮುಂದೆ ಹೇಳಿದರು, ಅವರು ಹೇಳಿದರು, ನನ್ನ ಯಾವುದೇ ಕಾರಣಕ್ಕೂ ನನ್ನ ಹುಟ್ಟಿದ ಸ್ಥಳ ಮೈಸೂರಿನಲ್ಲಿ ನನ್ನ ದಹನ ಮಾಡಿ, ಯಾವ ಇನ್ನೆಲ್ಲೂ ಮಾಡಬೇಡಿ ಅಂತ ಅವ್ರಿಗೆ ಗೊತ್ತಿತ್ತೇನೋ ಈ ಥರ ಸಂದರ್ಭ ಮುಂದೆ ಅಂದಿಂದ ನನಗೆ ಬರ್ಬೋದು ಅಂತ. ಅದನ್ನು ನಾವು ಯಾರು ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆದರೆ ಕನ್ನಡದ ಕನ್ನಡದ ಜಗ ಕೋಟಿ ಜನ ಅವರ ಮನದಲ್ಲಿ ನೆನೆಸಿರುವುದು ಇನ್ನೂ ಸಂತೋಷ. ಇನ್ನೂ ಕಾಲ ಮಿಂಚಿಲ್ಲ. ಕರ್ನಾಟಕ ಸರ್ಕಾರ ಅವ್ರನ್ನ ಕರ್ನಾಟಕ ರತ್ನ ಹೇಗೆ ಬಿರುದು ಮಾಡಿದರೋ, ಆ ಬಾಲಣ್ಣನವರ ಸ್ಥಳದಲ್ಲಿ ಏನು ಸ್ಟುಡಿಯೋ ಇದೆ, ಅಲ್ಲಿ ಅವರ ಸ್ಮಾರಕವನ್ನು ಆದಷ್ಟು ಬೇಗ ನಿರ್ಮಿಸುವಂಥ ಕೆಲಸ ಆಗಲಿ ಮತ್ತು ರಾಜ್ಯದ ಉದ್ದಗಲಕ್ಕೂ ವಿಷ್ಣುವರ್ಧನ್ ಅವರ ಹೆಸರು ಅಜರಾಮರ ಉಳಿಯಲಿ ಅಂತಲೇ ನನ್ನ ಭಾವನೆ.
ಓಕೆ ಸರ್. ಸ್ನೇಹಿತರೆ, ಬಂಧುಗಳೇ, ಒಬ್ಬ ಶಾಶ್ವತವಾಗಿ ಮನಸ್ಸಿನಲ್ಲಿ ನೆಲೆಯೂರಬೇಕು ಅಂತ ಹೇಳಿದ್ರೆ ಅವರು ಸಮಾಜಕ್ಕೆ ಕೊಟ್ಟಂಥ ಪ್ರೀತಿಯಾಗಿರ್ಬೋದು ಅಥವಾ ಸಮಾಜಕ್ಕೆ ನೀಡಿದಂಥ ಕೊಡುಗೆ ಆಗಿರ್ಬೋದು, ಅದು ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು. ಅಂತಹ ಒಂದು ನಟನೆಯಲ್ಲಿ ತಮ್ಮನ್ನು ನಾವು ತೊಡಗಿಸಿಕೊಂಡು ಎಪ್ಪತ್ತೈದು ವರ್ಷಗಳ ಕಾಲ ನಮ್ಮಲ್ಲಿ ಕೂಡ ಇಂದಿಗೂ ಆ, ನೆನಪಾಗಿ ಉಳ್ಕೊಂಡಿರುವಂಥವ್ರು ಮತ್ತು ಅವರ ಸಾಧನೆ ಮುಖಾಂತರ ಮಾದರಿಯಾಗಿರುವಂಥವ್ರು ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟು ಹಬ್ಬ ಎಪ್ಪತ್ತೈದನೇ ವರ್ಷದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇಡೀ ಕರ್ನಾಟಕ ಎಲ್ಲವೂ ಕೂಡ ಅವರ ಅಭಿಮಾನಿಗಳು ಇವತ್ತು ಅವರನ್ನು ನೆನೆದು ಮತ್ತೊಂದು ಮತ್ತೊಮ್ಮೆ ಅವರನ್ನು ಹುಟ್ಟಿ ಬಾ ಅನ್ನುವಂಥ ಪ್ರೀತಿಯ ನುಡಿಗಳೊಂದಿಗೆ ಆ, ಇವತ್ತು ಎಲ್ಲರೂ ಕೂಡ ಒಗ್ಗಟ್ಟು ಅವರನ್ನು ಆರಾಧಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಇಲ್ಲಿ ತನಕ ನಮ್ಮ ಜೊತೆಗೆ ರವಿ ಪ್ರಸಾದ್ ಕಾಳೆ ಅವರು ಆ, ವಿಷ್ಣು ಅವ್ರ ಬಗ್ಗೆ ಅವರ ಮನಸ್ಸಿನ ಮಾತಿನ ಅಭಿಮಾನಿಯಾಗಿ ಹೇಳಿದ್ದಾರೆ.
ವಜ್ರ ಮಹೋತ್ಸವ.
ಅವರಿಗೆ ತುಂಬ ಹೃದಯದ ವಂದನೆಗಳು ಸರ್.
ನಮಸ್ಕಾರ, ಒಳ್ಳೆಯದು.
ನಮಸ್ಕಾರ.